ಜಗತ್ತಿನ ಸೃಷ್ಟಿಗೆ ದೇವಿ ತತ್ವವೇ ಆಧಾರ ಎಂದು ನಗರದ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ ಅವರು ಹೇಳಿದ್ದಾರೆ. ಶಿವನಗರದಲ್ಲಿ ನೂತನವಾಗಿ ನಿರ್ಮಿಸಿರುವ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದ ಪ್ರತಿಷ್ಠಾಪನಾ ಮಹೋತ್ಸವ ಸಭಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ನಗರದ ವಿವಿಧ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಸಾಂಸ್ಕೃತಿಕ ಮತ್ತು ಭಜನಾ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು. ಈ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮದಲ್ಲಿ DYSP BT Rajanna, T Prabhudev, BC Sanjeev Murthy, Vijayendra, Sumana Koteshwara, Yashoda Prakash, Vanajakshi Mohan, Yathish M Siddapura ಸೇರಿದಂತೆ ಸಾರ್ವಜನಿಕರು ಪಾಲ್ಗೊಂಡಿದ್ದರು.
ತಸ್ಮೈ ಶ್ರೀ ಗುರವೇ ನಮಃ. ಓಂ ಯಾ ದೇವಿ ಸರ್ವಭೂತೇಷು ಚೇತನೇತ್ಯಭಿಧೀಯತೆ ನಮಸ್ತಸ್ಯೈ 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 ನಮೋ ನಮಃ. ವೇದಿಕೆಯ ಮೇಲೆ ಇರುವಂತಹ ಎಲ್ಲ ಗಣ್ಯರಿಗೆ, ತಾಯಂದಿರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಮಹನೀಯರೇ, ತಾಯಂದಿರೇ, ನಾವೆಲ್ಲ ಇವತ್ತು ಶ್ರೀ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದ ಪ್ರತಿಷ್ಠಾಪನಾ ಅಂಗವಾಗಿ ನಡೆಯುತ್ತಿರುವ 3 ದಿನಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇವೆ. ಜೊತೆಯಲ್ಲಿ ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಕೂಡ ಆಚರಿಸಲಾಗ್ತಾ ಇದೆ. ಈ ಎರಡೂ ವಿಷಯಗಳನ್ನು ಒಂದು 5 ನಿಮಿಷದಲ್ಲಿ ಆಲೋಚನೆ ಮಾಡೋಣ. ಶ್ರೀ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ. ಲಕ್ಷ್ಮಿ ಅಂತ ಹೇಳಿದಾಗ ಎಲ್ಲರ ಕಿವಿ ನೆಟ್ಟಗಾಗತ್ತೆ. ಲಕ್ಷ್ಮಿ ಅಂತ ಹೇಳಿದ್ರೆ ಎಲ್ರಿಗೂ ಬೇಕು. ಲಕ್ಷ್ಮಿ ಅಂತ ಹೇಳಿದಾಗ ಕೇವಲ ಹಣ ಅಂತ ನಾವು ಅರ್ಥ ಮಾಡ್ಕೊಳ್ಬಾರ್ದು. ಸಂಪತ್ತು ಇದೆ ಹೌದು, ಜೊತೆಯಲ್ಲಿ ಲಕ್ಷ್ಮಿ ಅಂತ ಹೇಳಿದಾಗ ಶ್ರೀ ಶ್ರೀ ಅಂತ ಶಬ್ದ ಬರುತ್ತೆ. ಶ್ರೀ ಅಂದ್ರೆ ಶ್ರೇಯಸ್ಕರವಾದದ್ದು ಎಲ್ಲವೂ ಶ್ರೀ. ಯಾವುದು ಶುಭಕರವಾದದ್ದೋ, ಯಾವುದು ಒಳ್ಳೆಯ ಕಳೆಯಿಂದ ಕೂಡಿದ್ದೋ, ಯಾವುದು ಲಕ್ಷಣಯುಕ್ತವಾದದ್ದೋ ಅದೆಲ್ಲವೂ ಲಕ್ಷ್ಮಿ, ಅದೆಲ್ಲವೂ ಶ್ರೀ. ಶ್ರೀ ಅಂತ ಹೇಳಿದಾಗ ದೇವಿ, ದೇವಿ ತತ್ವ, ಆದ್ಯಾಶಕ್ತಿಯ ತತ್ವ ಅಂತ ಅರ್ಥ. ಮಹಾಲಕ್ಷ್ಮಿ ಅಂತ ಹೇಳಿದಾಗ ವಿಷ್ಣು ಪತ್ನೈ ನಮಸ್ತುಭ್ಯಂ ಅಂತ ಒಂದು ಅರ್ಥ ಹೌದು, ಜೊತೆಯಲ್ಲಿ ದೇವಿ ತತ್ವ. ದೇವಿ ತತ್ವ ಅಂದ್ರೆ ಏನರ್ಥ? ಇಡೀ ವಿಶ್ವ, ಈ ವಿಶ್ವ ಹೊರ ಬಂದಿರುವುದು ದೇವಿ ತತ್ವದಿಂದ. ಇಡೀ ವಿಶ್ವದ ಸೃಷ್ಟಿ ಸ್ಥಿತಿ ಲಯವನ್ನು ನೋಡಿಕೊಳ್ಳುತ್ತಿರುವ ಒಂದು ದೈವಿ ಶಕ್ತಿ ಇದೆ.
ಅದನ್ನು ನಾವು ಪರಬ್ರಹ್ಮ ಅಂತ ಕರೆದ್ರೂ ಒಂದೇ, ಆದ್ಯಾಶಕ್ತಿ ಜಗನ್ಮಾತೆ ದೇವಿ ಮಹಾಲಕ್ಷ್ಮಿ ಅಂತ ಕರೆದ್ರೂ ಒಂದೇ. ಆದ್ದರಿಂದ ಸೃಷ್ಟಿ ಸ್ಥಿತಿ ವಿನಾಶಾನಾಂ ಶಕ್ತಿ ಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೆ. ನಾರಾಯಣಿ ಅಂತ ಹೇಳಿದ್ರು, ಮಹಾಲಕ್ಷ್ಮಿ ಅಂತ ಹೇಳಿದ್ರು ಒಬ್ಳೇ ದೇವಿ.